ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಶಿಲ್ಪಾ ಅವರು ಕಮೆಂಟ್ ಮಾಡಿದರು. ನಾನೆಲ್ಲ ಶಿಲ್ಪಾ, ನನ್ನ ಒಂದು ವ್ಯೂವರ್ಸು, ನನ್ನ ಒಂದು ಸಬ್ಸ್ಕ್ರೈಬರ್ಸು ಪ್ರತಿದಿನ ವಿಡಿಯೋ ನೋಡ್ತಾರೆ, ಪ್ರತಿದಿನ ಕಮೆಂಟನ್ನು ಬರ್ತಾ ಇರುತ್ತೆ ಅವ್ರ ಮೂಲಕ ಅಂತ ಹೇಳ್ತೀನಿ. ಅವ್ರಿಗೆ ಒಂದು ಡೌಟ್ ಇದೆ. ಏನು ಡೌಟಪ್ಪ ಅಂತಂದರೆ, ಪ್ರಿನ್ಸಸ್ ಕಟ್ ಬ್ಲೌಸಿಗೆ ಮತ್ತು ನಾರ್ಮಲ್ ನೆಕ್ ಬ್ಲೌಸಿಗೂ ಏನು ವ್ಯತ್ಯಾಸ ಅಂತ ಹೇಳಿ ಅಂತ ಹೇಳಿದರು. ನನ್ನ ಪ್ರಕಾರ ನಾನು ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಬನ್ನಿ, ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಬಂದ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ನನ್ನ ಒಂದು ವಿಡಿಯೋ ನೋಡಿದರೆ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಲೈಕ್ ಮಾಡೋ ಮೂಲಕ ಸಾಕಷ್ಟು ಜನಕ್ಕೆ ರೀಚ್ ಆಗುತ್ತೆ ಈ ಒಂದು ವಿಡಿಯೋ ಅಂತ ಹೇಳ್ತೀನಿ. ಪ್ರತಿ ಒಂದು ವಿಡಿಯೋದಲ್ಲಿ ನೀವು ಎಷ್ಟು ಲೈಕನ್ನು ಮಾಡ್ತೀರೋ ಬೇರೆಯವರಿಗೆ ಸ್ವಲ್ಪ ರೀಚ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಲೈಕ್ ಮಾಡಿ ಲೈಕ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಅವರು ಯೂಸ್ಫುಲ್ ಆಗಲಿ ಅಂತ ಅಂದ್ಬಿಟ್ಟು ಲೈಕ್ ಮಾಡಿ ಅಂತ ಹೇಳ್ತೀನಿ. ಬೇರೆಯವ್ರಿಗೆ ಹೋದರೆ ಅವರು ಸ್ವಲ್ಪ ನೋಡಿಬಿಟ್ಟು ನನ್ನ ಕಡೆಯಿಂದ ಏನಾದರೂ ಒಂದು ಚಿಕ್ಕ ಒಂದು ಟಿಪ್ಸ್ ಏನಾದರೂ ಅವ್ರಿಗೆ ಯೂಸ್ಫುಲ್ ಆಗುವಂಥ ಒಂದು ಏನಾದರೂ ಇತ್ತು ಅಂದರೆ ಕಲಿತಾರೆ ಅಲ್ವಾ, ಅದಕ್ಕೋಸ್ಕರ ಹೇಳೋದು ಲೈಕ್ ಮಾಡಿ ಅಂತ. ಬನ್ನಿ, ಇವಾಗ ನೋಡ್ತಾ ಇರ್ಬೋದು ನಾನು ಈ ರೀತಿ ಒಂದು ಬ್ಲೌಸ್ ಫಸ್ಟ್ ನಾನು ಕಟಿಂಗ್ ಹಾಕಿದ್ದೆ ನಿನ್ನೆ. ಒಂದು princess cut blouse, boat neck blouse ಇಟ್ಬಿಟ್ಟು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ಕೊಟ್ಟಿದ್ನಿ ಅಲ್ವಾ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೆಡಿ ಆಗಿದೆ ಬ್ಲೌಸ್ ಆಲ್ರೆಡಿ. ಫ್ರಂಟು ಬ್ಯಾಕು ಸೇರಿ ಬೋಟ್ ನೆಕ್ಕೇನೆ ಈ ರೀತಿ ಒಂದು ಶೇಪನ್ನು ಕೊಟ್ಬಿಟ್ಟು, ಬೋಟ್ ನೆಕ್ ಅಂದರೆ ಬ್ರಾಡ್ ಸ್ವಲ್ಪ ಕಡಿಮೆ ಇದೆ, ಇವರು ಬ್ರಾಡ್ ಜಾಸ್ತಿ ಉಡೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಈ ರೀತಿ ಶೇಪಲ್ಲಿ ಇಟ್ಬಿಟ್ಟು ನಾನು ಫ್ರಂಟು ಬ್ಯಾಕು ಬೋಟ್ ನೆಕ್ಕೇನೆ ಬ ಅದು ಫ್ರಂಟಲ್ಲಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಅಷ್ಟೇ ಡೀಪು. ಬ್ಯಾಕಿಗೆ ಒಂಚೂರು ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಅವ್ರನ್ನ ಅವ್ರೇನಪ್ಪ ಅಂತಂದರೆ ಫ್ರಂಟಲ್ಲಿ ನನಗೆ ಉಕ್ಸ್ ಮಾಡಿ ಬ್ಯಾಕಲ್ಲಿ ಉಕ್ಸ್ ಮಾಡೋದು ಬೇಡ ಅಂತ ಹೇಳಿದರು. ಓಕೆ ಅಂತಂದ್ಬಿಟ್ಟು ನಾನು ಫ್ರಂಟಲ್ಲಿ ಉಕ್ಸ್ ಮಾಡ್ತೀನಿ. ಮತ್ತು ಜೊತೆಗೆ ಅವರು ಫ್ರಂಟಲ್ಲಿ ಕೂಡ ಬೋಟ್ ನೆಕ್ಕೇ ಇರಲಿ, ಉಕ್ಸ್ ಮಾತ್ರ ಫ್ರಂಟಲ್ಲಿ ಮಾಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಒಂದು ಆರು ಉಕ್ಸ್ ಮನಿ ಹಾಕಿದ್ದೆ ಸ್ನೇಹಿತರೆ. ಆರು ಉಕ್ಸ್ ಮಾಡಲಿಕ್ಕೆ ಮಾಡಿದ್ದೀನಿ, ಯಾಕಂದರೆ ಐದು ಆದರೆ ತುಂಬ ದೂರ ದೂರ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಡಬಲ್ ಡೋರಿ ಹಾಕಿಬಿಟ್ಟು ಇದೇ ಬಟ್ಟೆಲೆ ಡಬಲ್ ಇದನ್ನು ಹಾಕಿದ್ದೀನಿ. ಮತ್ತು ನಾನು ಸ್ಲೀವ್ಸಿಗೆ ಕೂಡ ಪೈಪಿಂಗನ್ನು ಕೊಟ್ಬಿಟ್ಟು ಈ ರೀತಿ ಲೆಂತ್ ಸ್ಲೀವ್ಸನ್ನು ಮಾಡಿದ್ದೀನಿ. ಇದು ಈ ರೀತಿ ಬೋಟ್ ನೆಕ್ ಏನಾದರೂ ನೀವು ಹೊಲಿಬೇಕು ಮತ್ತು ಪ್ರಿನ್ಸಸ್ ಕಟ್ ಬ್ಲೌಸನ್ನು ಹೊಲಿಬೇಕು ಅಂತ ಅಂದಾಗ, ನಾರ್ಮಲ್ ನೆಕ್ ಇತ್ತು ಪ್ರಿನ್ಸ್ ಕಟ್ ಹೇಳಿದ್ದಾರೆ ಅಂತ ಅಂದಾಗ ನೀವು ಸ್ವಲ್ಪ ಬಟ್ಟೆನ ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೋಬೇಕಾಗತ್ತೆ. ಬಟ್ಟೆ ಜಾಸ್ತಿ ಇರಲಿ ಅಂತ ನನ್ನ ಒಂದು ಅಭಿಪ್ರಾಯ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ. ತುಂಬ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಈ ರೀತಿ.
ಇನ್ನೊಂದು ಇದನ್ನು ನಾನು ಸ್ಟಿಚಿಂಗ್ ಮಾಡ್ತಾ ಇದ್ದೆ ಸ್ನೇಹಿತರೆ. ಈ ಒಂದು ಡಿಸೈನು ಬೋಟ್ನೆಕ್ ಶೇಪನ್ನು ನೋಡಿಬಿಟ್ಟು ಇನ್ನೊಬ್ಬರು ಹಂಗೆ ಕಸ್ಟಮರ್ ಬಂದರು. ಅವರು ಆಲ್ರೆಡಿ ಭಾಳ ತುಂಬ ದಿನ ಆಯಿತು ಸ್ಟಿಚ್ ಮಾಡಿದ್ರ ಅಂತ ಕೇಳೋದಕ್ಕೆ ಅಂತ ಬಂದಿದ್ದರು. ಇಲ್ಲ ಮಾಡಿಲ್ಲ ಅಂತ ಹೇಳಿದೆ. ಈ ಒಂದು ಶೇಪನ್ನು ನೋಡಿದ್ರು, ಈ ಒಂದು ಡಿಸೈನ್ ನೋಡಿದರು. ಡಿಸೈನ್ ಏನಿಲ್ಲ, ಈ ಒಂದು ಬೋಟ್ನೆಕ್ ಶೇಪ್ ನೋಡಿದಾರಲ್ವ, ಅವರು ಹೇಳಿದರು ಇದೇ ಶೇಪನ್ನು ನಾನು ಕಟ್ ಮಾಡಿ ಹೊಲಿರಿ ಅಂತಂದ್ಬಿಟ್ಟು. ಜಸ್ಟ್ ಅವಾಗೇನೆ ನಾನು ಈ ಒಂದು ಅವರೇ ಆಲ್ರೆಡಿ ತುಂಬ ದಿನ ಆಗಿತ್ತಲ್ವ ಕೊಟ್ಟೋಗಿ, ಹೊಲ್ದ್ಬಿಡೋಣ ಅವ್ರು ಮುಗಿಸ್ಬಿಡೋಣ ಅಂತ ಅವ್ರದ್ದೇ ನಾನಿವಾಗ ಕಟ್ಟಿಂಗನ್ನು ಮಾಡಿ ಕಟ್ಟಿಂಗ್ ಮಾಡಿಕೊಂಡು ಅವಾಗೆ ಈ ರೀತಿ ಒಂದು ಬೋಟ್ನೆಕ್ ಶೇಪನ್ನು ಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು. ಅವ್ರದ್ದು ಸ್ವಲ್ಪ ಬ್ರಾಡ್ ಕಡಿಮೆ ಇದೆ, ಇವರು ಸ್ವಲ್ಪ ಬ್ರಾಡ್ ಜಾಸ್ತಿ ಆಗಿದೆ. ಯಾಕಂತಂದರೆ ಇವರು ಬ್ರಾಡ್ ಜಾಸ್ತಿ ಉಡ್ತಾರೆ, ಅವ್ರು ಸ್ವಲ್ಪ ಕಡಿಮೆ ಉಡ್ತಾರೆ, ಅಷ್ಟೇ ವ್ಯತ್ಯಾಸ. ಈ ರೀತಿಯ ಒಂದು ಶೇಪಲ್ಲಿ ನಾನು ಕಟ್ಟಿಂಗ್ ಮಾಡಿ ಬೋಟ್ನೆಕ್ ಬ್ಲೌಸನ್ನು ಹೊಲಿತಾ ಇದ್ದೀನಿ. ಜೊತೆಗೆ ಅವರು ಇಲ್ಲಿ ಸ್ವಲ್ಪ ನೆರಿಗೆ ಎಲ್ಲ ಹಿಡಿ ಅಂತ ಹೇಳಿದರು, ಪಫ್ ಸ್ಲೀವ್ಸ್ ಎಲ್ಲ ಬರುತ್ತಲ್ಲ ಆ ರೀತಿ ಒಂದು ಬ್ಲೌಸನ್ನು ಹೊಲಿರಿ, ಸ್ಲೀವ್ಸ್ ಹೊಲಿರಿ ಅಂತ ಹೇಳಿದರು. ಅದಕ್ಕೋಸ್ಕರ ಅವ್ರಿಗೆ ನಾನು ಕಟ್ಟಿಂಗ್ ಮಾಡಿದ್ದೀನಿ, ಆಲ್ರೆಡಿ ಸ್ಲೀವ್ಸ್ ಕಟ್ಟಿಂಗ್ ಎಲ್ಲ ಮಾಡಿದ್ದೀನಿ, ಅದೇ ರೀತಿ ಒಂದು ಕಟ್ಟಿಂಗ್ ಮಾಡಿದ್ದೀನಿ. ಇದು ಹೊಲ್ದಾದ್ಮೇಲೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂದಿದೆ ಅಂತ, ನೀರಿಗೆ ಯಾವ ರೀತಿ ಮಾಡೋದು. ಮತ್ತು ಜೊತೆಗೆ ಈ ಒಂದು ಕಟ್ಟಿಂಗ್ ಏನಾದರೂ ಬೇಕು ಅಂದರೆ ಕಮೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಕಟ್ಟಿಂಗ್ ಮಾಡೋದು. ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ಈ ರೀತಿ ಒಂದು ಕಟ್ಟಿಂಗ್ ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ಒಂದು ವಿಡಿಯೋ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ತೋರಿಸ್ಕೊಡಿ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಈ ಥರ ಏನಾದರೂ ಸ್ಲೀವ್ಸ್ ಏನಾದರೂ ಬಂತು ಅಂದರೆ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿದ್ರಿ ಅಲ್ವಾ ಯಾವ ರೀತಿ ಒಂದು ಬೋಟ್ನೆಕ್ ಶೇಪಲ್ಲಿ ಸುಮ್ಮನೆ ಸಿಂಪಲ್ಲಾಗಿ ಹೊಲಿದ್ರೆ ನಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸಿಂಪಲ್ಲಾಗಿ ಇರಬೇಕು ಬ್ಲೌಸು, ಅವಾಗೇ ಅಟ್ರಾಕ್ಟಿವ್ ಕಾಣಿಸೋದು ಬ್ಲೌಸ್ ಮಾತ್ರ. ಹೇಳಿದ್ರಿ ಅಲ್ವಾ ಶಿಲ್ಪಾ ಅವರೇ, ಏನು ವ್ಯತ್ಯಾಸ ಅಂತ ನಾನು ನಿಮಗೆ ಮ್ಯಾಟ್ರಿಗೆ ಬಂದ್ಬಿಡ್ತೀನಿ. ಫ್ರಂಟಲ್ಲಿ ನಾವು ಪ್ರಿನ್ಸೆಸ್ ಕಟ್ ಬ್ಲೌಸಲ್ಲಿ ಏನು ವ್ಯತ್ಯಾಸ ಮತ್ತು ನಾರ್ಮಲ್ ನೆಕ್ಕು ಮತ್ತು ಪ್ರಿನ್ಸೆಸ್ ಕಟ್ ಬ್ಲೌಸಲ್ಲಿ ಏನು ವ್ಯತ್ಯಾಸ ಅಂತ ಕೇಳಿದ್ರಿ ಅಲ್ವಾ. ಏನು ವ್ಯತ್ಯಾಸ ಇಲ್ಲ, ಬಟ್ ಅದರ ನಾರ್ಮಲ್ ನೆಕ್ಕಲ್ಲಿ ಫೋರ್ತ್ ಡಾಟ್ಸ್ ಇಲ್ಲಾಂದರೆ ತ್ರೀ ಡಾಟ್ಸ್ ಅಂತೂ ಹಿಡಿಲೇಬೇಕಾಗುತ್ತೆ, ಓಕೆನಾ. ಇದು ಪ್ರಿನ್ಸೆಸ್ ಕಟ್ಟಲ್ಲಿ ಒಂದೇ ಡಾಟ್ಸ್ ಬರುತ್ತೆ. ಕರೆಕ್ಟಾಗಿ ಇಲ್ಲಿ ಕ್ರಾಸ್ ಬೆಲ್ಟ್ ಹತ್ರ ಒಂದು ಟಕ್ಸ್ ಹಿಡಿದ್ರೆ ಕರೆಕ್ಟಾಗಿ ಫಿನಿಶಿಂಗ್ ಆರ್ಮಲಲ್ಲಿ ನಮಗೆ ಒಂದು ಟಕ್ಸ್ ಪಾಯಿಂಟ್ ಹಿಡಿದ್ರೆ ಮುಗೀತು. ಬಟ್ ಇದು ಏನಪ್ಪ ಅಂತಂದರೆ ನನ್ನ ಒಂದು ಪ್ರಕಾರ ಲೆಹಂಗಾಗಳಿಗೆಲ್ಲ ಯೂಸ್ ಮಾಡ್ತಾರಲ್ವ ಅಂಥವ್ರಿಗೆ ಬೆಟರು. ಏನಪ್ಪ ಅಂದರೆ ಕ್ರಾಸ್ ಬೆಲ್ಟೆಲ್ಲ ಹಚ್ಚೋದಿಲ್ಲ ಒಂದು ಪ್ರಿನ್ಸೆಸ್ ಕಟ್ ಬ್ಲೌಸ್ಗಳಿಗೆ. ಅವ್ರ ಇಷ್ಟ, ಅವರು ಹಚ್ಚಿ ನಮಗೆ ಕ್ರಾಸ್ ಬೆಲ್ಟೇ ಇರಲಿ ಅಂತ ಹೇಳಿದರೆ ನಾವು ಕ್ರಾಸ್ ಬೆಲ್ಟನ್ನು ಹಚ್ಚಿ ಕೊಡ್ಬೋದು. ಇಲ್ಲ ಕ್ರಾಸ್ ಬೆಲ್ಟೆಲ್ಲ ಬೇಡ ನಮಗೆ, ಕರೆಕ್ಟಾಗಿ ಫ್ರಂಟು ಬ್ಯಾಕು ನಮಗೆ ಸೇಮೇ ಇರಲಿ, ಬಟ್ ಯಾವುದೇ ರೀತಿ ಕ ಅದು ಕ್ರಾಸ್ ಬೆಲ್ಟೆಲ್ಲ ಅಟ್ಯಾಚ್ ಮಾಡಬೇಡಿ ಅಂತ ಹೇಳಿದರೆ ನಾವು ಕ್ರಾಸ್ ಬೆಲ್ಟನ್ನು ಅಟ್ಯಾಚ್ ಮಾಡೋದಿಲ್ಲ. ಬಟ್ ನಾನಿಲ್ಲಿ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿ ಪ್ರಿನ್ಸೆಸ್ ಕಟ್ ಬ್ಲೌಸನ್ನು ಸ್ಟಿಚಿಂಗ್ ಮಾಡಿದ್ದೀನಿ.
ಜೊತೆಗೆ ಇದು ಫಾಸ್ಟಾಗಿ ಆಗುತ್ತೆ ಸ್ಟಿಚಿಂಗು, ಯಾಕಂದರೆ ಅದು ಫೋರ್ತ್ ಡಾಟ್ಸ್ ಎಲ್ಲ ಹಿಡ್ಕೋತ ಕೂತ್ಕೋಬೇಕಾಗುತ್ತೆ, ಸ್ವಲ್ಪ ಟೈಮ್ ಆಗುತ್ತೆ. ಇದೇನಿಲ್ಲ, ಒಂದು ಸ್ವಲ್ಪ ಕಟಿಂಗಲ್ಲಿ ಒಂದು ಮಾಡಿಕೊಂಡ್ರೆ ನಮಗೆ ಒಂದೇ ಡಾಟ್ಸಲ್ಲಿ ಹಿಡಿದ್ರೆ ಫಿನಿಶಿಂಗ್ ಮುಗೀತು. ಜೊತೆಗೆ ನನ್ನ ಒಂದು ಅಭಿಪ್ರಾಯ ಏನಪ್ಪ ಅಂತಂದರೆ, ಪ್ರಿನ್ಸೆಸ್ ಕಟ್ ಬ್ಲೌಸು ತುಂಬ ಹೆವಿ ಚೆಸ್ಟ್ ಇರೋರಿಗೆ ಸ್ವಲ್ಪ ಕಷ್ಟ ಅನಿಸ್ಬೋದು ಅಷ್ಟೇ. ಹೆವಿ ಚೆಸ್ಟ್ ಎಲ್ಲ ಇರುತ್ತಾರಲ್ವ, ಅವರಿಗೆ ಕಷ್ಟ ಅನಿಸ್ಬೋದು ನನ್ನ ಒಂದು ಪ್ರಕಾರ. ಮತ್ತು ನಿಮ್ಮ ಒಂದು ಅನಿಸಿಕೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಮ ಒಂದು ಅನಿಸಿಕೆ ಏನೆಲ್ಲ ಆಗುತ್ತೆ ಅಂತಂದರೆ. ಯಾಕಂದರೆ ನಾನು ಪ್ರಿನ್ಸೆಸ್ ಕಟ್ ಬ್ಲೌಸ್ ಯಾವತ್ತೂ ವೇರ್ ಮಾಡಿಲ್ಲ, ಅದಕ್ಕೋಸ್ಕರ ಗೊತ್ತಿಲ್ಲ ನನಗೆ. ಸ್ಟಿಚ್ ಮಾಡಿದ್ದೀನಿ, ಬಟ್ ವೇರ್ ಮಾತ್ರ ಯಾವಾಗೂ ಮಾಡಿಲ್ಲ, ನನಗೆ ಅದು ಇಷ್ಟ ಆಗೋದಿಲ್ಲ. ಆದಷ್ಟು ನಿಮ್ಮ ಒಂದು ಅನಿಸಿಕೆನ ಪ್ರಿನ್ಸೆಸ್ ಕಟ್ ಬ್ಲೌಸ್ಗೆ ಮತ್ತು ನಾರ್ಮಲ್ ಬ್ಲೌಸಿಗೆ ನನ್ನ ಒಂದು ಅನಿಸಿಕೆ ಹೇಳಿದ್ದೀನಿ, ನಿಮ್ಮ ಒಂದು ಅನಿಸಿಕೆನ ತಿಳಿಸಿ ಅಂತ ಹೇಳ್ತೀನಿ ಸ್ನೇಹಿತರೆ. ಜಸ್ಟ್ ನನ್ನ ನನಗೆ ಏನು ಗೊತ್ತು ನಾನು ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಶಿಲ್ಪ ಅಂತ ಹೇಳ್ಬೋದು. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಇಷ್ಟ ಆದರೆ ಅದು ನಿಮ್ಮ ಇವತ್ತಿನ ಒಂದು ವಿಡಿಯೋ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡಬಹುದು.